ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ವಿಶೇಷವಾದ ಒಂದು ತಿಂಡಿಯನ್ನು ಮಾಡೋಣ. ಇವತ್ತು ಅವರೆಕಾಳು ಉಪ್ಪಿಟ್ಟನ್ನು ಮಾಡ್ತೀನಿ. ಬೇಕಾಗುವ ಸಾಮಗ್ರಿಗಳು ನೋಡ್ತಿದ್ದೀರಾ. ಇಲ್ಲಿ ಈರುಳ್ಳಿಯನ್ನು ಹೆಚ್ಚಿಕೊಂಡ್ರೆ ನಾಲ್ಕೈದು, ಟೊಮೆಟೊ ಹಣ್ಣು, ಮೆಣಸಿನ್ಕಾಯಿ ಮತ್ತು ಬೇಯಿಸಿಟ್ಟ ಅವರೆಕಾಳು. ಇದನ್ನು ಒಂದು ಸ್ವಲ್ಪ ಬೇಯಿಸ್ಕೋಬೇಕು ನಾವು, ಎರಡು ಇಡೀ. ಹಾಗೆ ಒಂದು ಬಾಂಡಳಿಯನ್ನು ತಗೋಬೇಕು. ಬಾಂಡಳಿಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಳ್ಳಬೇಕು. ಎಣ್ಣೆಯನ್ನು ಹಾಕಿ ನಾರ್ಮಲಾಗಿ ಹೇಗೆ ನಾವು ಸಿಡಿಗೆ ಹಾಕ್ಕೊಳ್ತೀವೋ ಅದೇ ರೀತಿ ಮಾಡಬೇಕು. ಒಂದು ನಾಲ್ಕು ಸಾಸಿವೆ ಕಾಳು, ಒಂದು ಸ್ಪೂನ್ ಸಾಸಿವೆ ಕಾಳು ತೊಗೊಂಡೆ, ಅದನ್ನ ಹಾಕ್ಕೊಂಡು ಬಾಣಲಿಗೆ ಫ್ರೈ ಮಾಡಬೇಕು. ಹಾಗೆ ಜೊತೆಗೆ ಹೆಚ್ಚಿಟ್ಟ ಒಂದು ನಾಲ್ಕರಿಂದ ಐದು ಮೆಣಸಿನ್ಕಾಯನ್ನು ನಾವು ಹೆಚ್ಚಿಟ್ಟಿರಬೇಕು. ಹಾಗೆ ಒಂದು ಸ್ವಲ್ಪ ಕಡಲೆಕಾಯಿಯನ್ನು, ಅಂದರೆ ಶೇಂಗಾ ಬೀಜವನ್ನು ಹಾಕ್ಕೊಳ್ಬೇಕು. ಶೇಂಗಾ ಬೀಜ ನಾವು ಅವರೆಕಾಳು ಹಾಕಿರ್ತೀವಿ, ಅದು ಸ್ವಲ್ಪ ಇದ್ದರೆ ಚೆನ್ನಾಗಿ ಅನಿಸುತ್ತೆ ಸ್ನೇಹಿತರೆ. ಈಗ ಹಾಕ್ಕೊಂಡು ಒಂದು ಸ್ವಲ್ಪ ಅದು ಫ್ರೈ ಆಗಬೇಕು. ಫ್ರೈ ಆಗಿ ಒಂದು ಸ್ವಲ್ಪ ಶೇಂಗಾ ಬೀಜ ಸ್ವಲ್ಪ ಫ್ರೈ ಆಗಿಬಿಟ್ಟು ಕೆಂಪಗಾಗಿಬಿಟ್ಟು ನಾವು ಟೋಟಲ್ ಅಲ್ಲಾಡಿಸ್ತಿರ್ಬೇಕು. ಲೋ ಫ್ಲೇಮಲ್ಲಿ ಇಟ್ಕೋಬೇಕು ಈ ಒಂದು ಸಂದರ್ಭದಲ್ಲಿ ನಾವು ಹೀಟನ್ನು. ನೋಡಿ ಯಾವ ರೀತಿಯಾಗಿ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಹಾಗೆ ಒಂದು ಸ್ವಲ್ಪ ಹೆಚ್ಚಿಟ್ಟ ಒಂದು ಐದರಿಂದ ಆರು ಮೆಣಸಿನ್ಕಾಯನ್ನು ನಾವು ಕೊಯ್ಕೊಂಡಿದ್ದೀವಿ. ಇಲ್ಲಿ ಹೆಚ್ಚಿಟ್ಟ ಮೆಣಸಿನ್ಕಾಯನ್ನು ಹಾಕೋಬೇಕು. ಅದೇ ರೀತಿ ಆ ಮೆಣಸಿನ್ಕಾಯಿ ಕೂಡ ಚೆನ್ನಾಗಿ ಫ್ರೈ ಆಗಬೇಕು ಸ್ನೇಹಿತರೆ. ಇಲ್ಲಿ ಈ ರೀತಿ ಬೆಂದಮೇಲೆ ಚೆನ್ನಾಗಿ ನಾವು ಅದನ್ನೊಂದು ಸ್ವಲ್ಪ ಇದು ಅಲ್ಲಾಡ್ತಿರ್ಬೇಕು. ಹೀಗೆ ಸ್ವಲ್ಪ ಫ್ರೈ ಆಗೋ ಥರ ಚೆನ್ನಾಗಿ ಅದನ್ನ ಕಲಕಬೇಕು. ತದನಂತರ ನಾವು ಇದು ತುಂಬ ಈಸಿ ಆಗಿರ್ತಕ್ಕಂಥ ಮೆಥಡು. ಹೇಗೆ ನಾರ್ಮಲಾಗಿ ಅವಲಕ್ಕಿ ಮಾಡ್ತಾರೆ ಅದೇ ರೀತಿ, ಆದರೆ ನಾವು ಇಲ್ಲಿ ಅವರೆಕಾಳನ್ನು ಆ್ಯಡ್ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತದೆ, ಟೇಸ್ಟಿಯಾಗಿರುತ್ತದೆ. ನೀವು ಯಾವಾಗ ಬೇಕಾದರೂ ಮಾಡ್ಕೋಬೋದು. ಈಗ ಸೀಸನ್ನು ನೀವು ತಂದುಬಿಟ್ಟು ಮಾಡ್ಕೋಬೋದು. ನಮ್ಮ ವೀಕ್ಷಕರೇ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ನೀವು ಯಾವಾಗ ಬೇಕಾದರೂ ಮಾಡ್ಕೋಬೇಕು. ಈ ಸೀಸನಲ್ಲಿ ತುಂಬ ಚೆನ್ನಾಗಿ ಬಂದಿರುತ್ತೆ. ಬೇಗ ನೀವು ಟ್ರೈ ಮಾಡಿ. ಹಾಗೆ ನೋಡಿ, ನಾನು ಇಲ್ಲಿ ಹೆಚ್ಚಿಟ್ಟ ಈರುಳ್ಳಿಯನ್ನು ನಾನು ತೊಗೊಂಡಿದ್ದೀನಿ. ಈರುಳ್ಳಿಯನ್ನು ನಾನು ಐದರಿಂದ ಆರು ಈರುಳ್ಳಿಯನ್ನು ಹೆಚ್ಚಿಟ್ಟಿದ್ದೀನಿ. ಯಾಕೆಂದರೆ ಚಿಕ್ಕವಾಯಿತು, ದೊಡ್ಡವಾದರೆ ಒಂದರಿಂದ ಎರಡು ಈರುಳ್ಳಿಯನ್ನು ನೀವು ಹೆಚ್ಕೋಬೋದು. ಹೆಚ್ಕೊಂಡು ನೀವು ಹಾಕ್ಕೋಬೋದು. ತುಂಬ ಸುಲಭ ಇದನ್ನ ಮಾಡ್ಕೊಳ್ಳೋದು. ನಾನಿಲ್ಲಿ ಯಾವ ರೀತಿಯಾಗಿ ಮಾಡ್ತಿದ್ದೀನಿ ಅದೇ ರೀತಿ ಫಾಲೋ ಮಾಡಿದರೆ ಸಾಕು. ತುಂಬ ರುಚಿಕರವಾಗಿ ಸ್ವಾದಿಷ್ಟವಾಗಿರ್ತಕ್ಕಂಥ ಅವಲಕ್ಕಿಯನ್ನು ನೀವು ಪಡೆಯಬಹುದಾಗಿದೆ ಸ್ನೇಹಿತರೆ. ನೋಡಿ, ಸೇಮ್ ಯಾವ ರೀತಿ ನಾನು ಈರುಳ್ಳಿನ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಒಂದು ಸ್ವಲ್ಪ ನಮಗೆ ಈರುಳ್ಳಿ ಪ್ರಿಯರು, ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ. ಅವಲಕ್ಕಿಯಲ್ಲಿ ಅವಲಕ್ಕಿ ಹಾಕೋದ್ರಿಂದ ಚೆನ್ನಾಗಿ ಸಿಗುತ್ತೆ ಅಂತಕ್ಕಂಥದ್ದು, ಬಾಯಿಗೆ ಒಳ್ಳೆ ಕ್ರಿಸ್ಪಿಯಾಗಿ ಸಿಗಲಿ ಅಂತಕ್ಕಂಥದ್ದು ನಮ್ಮ ಉದ್ದೇಶವಾಗಿರ್ತಕ್ಕಂಥದ್ದು ಸ್ನೇಹಿತರೆ.
ನಾರ್ಮಲ್ಲಾಗಿ ನೀವು ಯಾವ ರೀತಿ ಮಾಡ್ತೀರೋ ಅದೇ ರೀತಿ ಮಾಡ್ಕೋಬೋದು. ಈ ಸೀಸನ್ ಆಗಿರೋದ್ರಿಂದ ನಾವು ಇದನ್ನ ಅವರೆಕಾಳು ಅವಲಕ್ಕಿನ ಟ್ರೈ ಮಾಡ್ತೀವಿ. ತುಂಬ ಜನರಿಗೆ ಗೊತ್ತಿರುತ್ತೆ, ಆದರೆ ಅವಲಕ್ಕಿನೂ ಅವಲಕ್ಕಿಲೂ ಕೂಡ ಅವರೆಕಾಳು ಹಾಕ್ತಾರೆ ಅಂತಕ್ಕಂಥದ್ದು ಗೊತ್ತಿರೋಲ್ಲ. ಅದನ್ನ ನಾವು ವಿಷಯವನ್ನು ತಿಳಿಸ್ಕೊಡೋಕ್ಕೆ ಅಂತಕ್ಕಂಥದ್ದನ್ನ ನಾವು ಈ ವಿಡಿಯೋನ ಮಾಡ್ತಿದ್ದೀವಿ. ನಮ್ಮ ಚಾನಲ್ಗೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಥರ ನಿಮ್ಮ ಫ್ರೆಂಡ್ಸ್ ಕೂಡ ಕಳಿಸಿ ಸ್ನೇಹಿತರೆ. ನೋಡಿ ಯಾವ ರೀತಿಯಾಗಿ ಈ ಒಂದು ಈರುಳ್ಳಿ ಯಾವ ರೀತಿಯಾಗಿ ಈ ಒಂದು ಇದನ್ನು ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಬೇಕು, ಸ್ವಲ್ಪ ಕಲರ್ ಹೋಗೋ ಥರ, ವಾಸನೆ ಹೋಗೋ ಥರ, ಕಲರ್ ಬರೋ ಥರ ಈ ರೀತಿಯಾಗಿ ಒಂದು ಸ್ವಲ್ಪ ಹೀಟಲ್ಲಿ ಬೇಯಿಸಬೇಕು. ಸ್ವಲ್ಪ ಜಾಸ್ತಿ ಇತ್ತು ಅಂದರೆ ಈರುಳ್ಳಿ ನೀವು ಒಂದು ಸ್ವಲ್ಪ ಫ್ಲೇಮ್ನ ಜಾಸ್ತಿ ಹೆಚ್ಚಿಗೆ ಮಾಡ್ಕೋಬೋದು ಸ್ನೇಹಿತರೆ. ಯಾವ ರೀತಿ ಆಗ್ತಿದೆ ನೋಡ್ತಿದ್ದೀರಾ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡ್ಬೋದು, ಮಕ್ಕಳಿಗೂ ಸಹ ಟ್ರೈ ಮಾಡ್ಬೋದು. ಇದೇ ರೀತಿ ಅವರೆಕಾಳು ಉಪ್ಪಿಟ್ಟು ಕೂಡ ಮಾಡ್ಬೋದು. ವಿವಿಧ ಅವರೆಕಾಳಿನಲ್ಲಿ ಬೇರೆ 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 ಪದಾರ್ಥಗಳನ್ನ ಮಾಡ್ಬೋದು. ಆದರೆ ನಾವು ಇವತ್ತು ಅವಲಕ್ಕಿ ತುಂಬ ಚೆನ್ನಾಗಿರುತ್ತೆ ತಿನ್ನಲು ಈ ಒಂದು ವಾತಾವರಣದಲ್ಲಿ ಅಂತಕ್ಕಂಥದ್ರಿಂದ ನಾವು ಟ್ರೈ ಮಾಡ್ತಿದ್ದೀವಿ. ನೋಡಿ ಈಗ ನಮಗೆ ಇದೆಲ್ಲ ರೆಡಿ ಆಯಿತು. ತುಂಬ ಚೆನ್ನಾಗಿ ಈ ಒಂದು ಈರುಳ್ಳಿ ಬೇಯಿತು. ಈಗ ನಾವು ಏನು ಮಾಡ್ಬೋದು ಅಂದರೆ ಇದಕ್ಕೆ ಟಮಟೆ ಹಣ್ಣನ್ನು ಹಾಕಿಕೊಳ್ಬೇಕಾಗುತ್ತೆ. ಆಲ್ರೆಡಿ ಹೆಚ್ಚಿಟ್ಟ ಮೂರು ಟಮಟೆ ಹಣ್ಣು, ಚಿಕ್ಕದ ಟಮಟೆ ಹಣ್ಣು ಸ್ನೇಹಿತರೆ, ದೊಡ್ಡದಲ್ಲ. ದೊಡ್ಡದಾದರೆ ನೀವು ಎರಡನ್ನು ಹಾಕ್ಕೋಬೋದು. ಟಮಟೆ ಹಣ್ಣನ್ನು ನಾನು ಹಾಕ್ಕೊತಿದ್ದೀನಿ. ಟಮಟೆ ಹಣ್ಣು ಹಾಕೊಂಬಿಟ್ಟು ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಟಮಟೆ ಹಣ್ಣು ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಬರುತ್ತೆ. ನಾಟಿ ಟೊಮ್ಟೊ ಇದ್ದರೆ ನಾಟಿ ಟೊಮ್ಟೊ, ಇಲ್ಲ ಅಂದರೆ ನಿಮ್ಮಲ್ಲಿ ಯಾವುದೇ ಇರುತ್ತೆ ಟೊಮ್ಟೊ ಅದನ್ನ ಹಾಕ್ಬೋದು ಸ್ನೇಹಿತರೆ. ನಾವಿಲ್ಲಿ ಟ್ರೈ ಮಾಡ್ತಿದ್ದೀವಿ, ನೋಡ್ತಿದ್ದೀರಾ. ಹಾಕ್ಕೊಂಬಿಟ್ಟು ಚೆನ್ನಾಗಿ ಅದನ್ನು ನೀವು ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡು ನೀವು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಇದು ಸವಿಯಲು. ನೋಡ್ತಿದ್ರೆ ಯಾವ ರೀತಿಯಾಗಿ ಒಂದು ಸ್ವಲ್ಪ ಕ್ರಿಸ್ಪಿ, ಇವಾಗಲೇ ಇಷ್ಟೊಂದು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರ್ತಾಯಿದೆ. ಈ ಒಂದು ವಾತಾವರಣ ಏನಿದೆ, ಹವಾಮಾನ ಒಂದು ತಣ್ಣನೆ ಹವಾಮಾನ ತುಂಬ ಚೆನ್ನಾಗಿರುತ್ತೆ ಈ ಒಂದು ವಾತಾವರಣದಲ್ಲಿ ನೀವು ಸವಿಯಲು ಮನೆಯಲ್ಲೇ. ನೋಡ್ತೀರ ಅದನ್ನ ಒಂದು ಸ್ವಲ್ಪ ನೀವು ಬೇ ಇನ್ನು ಸ್ಟಾರ್ಟ್ ಆಗ್ತಿದೆಯಲ್ಲ ಕುದಿಯಲು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊತಾ ಇದ್ರೆ ಅವಾಗವಾಗ ಫ್ರೈ ಮಾಡ್ತಾ ಇರಬೇಕು. ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು ಅದರ ಜೊತೆ ಈರುಳ್ಳಿ ಜೊತೆಯಲ್ಲಿ ಮಿಕ್ಸ್ ಆದ ನಂತರ ನೀವು ಈಗ ನೀವು ಚೆನ್ನಾಗಿ ಈ ಟೊಮಟೊ ಹಣ್ಣು ಮಿಕ್ಸ್ ಆದ ನಂತರ ನೀವು ಅವರೆಕಾಳು ತಗೊಂಡ್ಬಿಟ್ಟು ಎಷ್ಟೊಂದು ಒಂದು ಎರಡು ಇಡೀ ಅವರೆಕಾಳು, ಇದು ಬೇಯಿಸಿಟ್ಟು ಆಲ್ರೆಡಿ ಕುಕ್ಕರಲ್ಲಿ ಬೇಯಿಸಿಟ್ಟ ಅವರೆಕಾಳನ್ನು ಚೆನ್ನಾಗಿ ನೀವು ಅದನ್ನ ಹಾಕಬೇಕು. ಹಾಕ್ಬಿಟ್ಟು ಅದನ್ನ ಚೆನ್ನಾಗಿ ನೀವು ಕಲಕಬೇಕಾಗ್ತದೆ ಸ್ನೇಹಿತರೆ.
ನೋಡಿ, ಎರಡು ಇಡೀ ಅವರೆಕಾಳು ತುಂಬ ಚೆನ್ನಾಗಿದೆ. ಅವರೆಕಾಳು ಎಳೆ ಅವರೆಕಾಳಾದರೆ ನಿಮಗೆ ತುಂಬ ಟೇಸ್ಟಾಗಿ ಸಿಗ್ತದೆ, ಕ್ರಿಸ್ಪಿಯಾಗಿ ಕೂಡ ನಿಮಗೆ ಇರುತ್ತೆ ಸ್ನೇಹಿತರೆ. ನೋಡ್ತಿದ್ದಾರೆ ನಾನು ಯಾವ ರೀತಿ ಎರಡು ಇಡೀ ಅವರೆಕಾಳನ್ನು ನಾನು ಬಳಸಿದ್ದೀನಿ. ಹಸಿ ಅವರೆಕಾಳು ಈಗಲೇ ಮಾರ್ಕೆಟಲ್ಲಿ ದೊರೆಯುತ್ತದೆ. ತುಂಬಾ ನಮಗೆ ಐವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕೆ ಜಿಯಲ್ಲಿ ಸಿಕ್ತು ಫ್ರೆಂಡ್ಸ್. ನಿಮಗೆ ಹಳ್ಳಿ ಕಡೆ ಆದರೆ ಇದು ಫ್ರೀಯಾಗಿ ನೀವು ಅಕ್ಕ ನಿಮ್ಮ ಮನೆಯಲ್ಲೇ ಹಾಕಿ ಕೊಡಬಹುದು, ಇಲ್ಲ ನಿಮ್ಮ ಊರಲ್ಲಿ ಯಾರಕ್ಕೆ ತುಂಬ ಕಡಿಮೆ ಚೀಪಾಗಿ ಸಿಗುತ್ತದೆ. ಕೆಲವೊಮ್ಮೆ ಸ್ನೇಹಿತರ ಫ್ರೀಯಾಗಿ ಕೂಡ ನೀವು ಸಿಗುತ್ತದೆ. ನೀವು ಟ್ರೈ ಮಾಡ್ಬೋದು ಮನೆಯಲ್ಲಿ. ನೋಡಿ ಯಾವ ರೀತಿ ಇದನ್ನ ಹಾಕ್ಕೊಂಡು ಏ ನಾರ್ಮಲ್ಲು ಏನು ಸಿಡಿ ಇತ್ತಲ್ವ, ಟಮಟೆ ಹಣ್ಣು, ಮೆಣಸಿನ್ಕಾಯಿ ಮತ್ತು ಈರುಳ್ಳಿಯ ಒಂದು ಸಿಡಿ ಅದರೊಳಗೆ ಹಾಕ್ಕೊಂಡು ಇದನ್ನ ನೀವು ಚೆನ್ನಾಗಿ ಕಲಕಬೇಕಾಗುತ್ತೆ. ಆಲ್ರೆಡಿ ಬೆಂದಿರುತ್ತೆ. ಆ ಏನು ಇದಿರುತ್ತೆ ಅಂಶ, ಒಂದು ಇದರ ಒಗ್ಗರಣೆ ಅಂಶ ಏನಿರುತ್ತೆ ಆ ಒಗ್ಗರಣೆ ಅಂಶ ಕೂಡ ಈ ಅವಲಕ್ಕಿಗೆ ಸೇರಿಕೊಂಡ್ರೆ ಅದು ತುಂಬ ಚೆನ್ನಾಗಿ ಮೂಡಿ ಬರುತ್ತದೆ. ತಿನ್ನಲು ತುಂಬ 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 ಟೇಸ್ಟಿಯಾಗಿರುತ್ತದೆ ಸ್ನೇಹಿತರೆ. ನನ್ನ ವೀಕ್ಷಕರು ನೋಡ್ತಿದ್ದೀರಾ, ನೀವು ಕೂಡ ಇವತ್ತೇ ಟ್ರೈ ಮಾಡಿ ಅಂತ ನಾನು ಕೇಳಕ್ಕೆ ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ. ನೋಡಿ ಯಾವ ರೀತಿಯಾಗಿ ಇದು ಬೇಯ್ತಾ ಇದೆ. ಇದಕ್ಕೊಂದು ಸ್ವಲ್ಪ ನಿಂಬೆಹಣ್ಣನ್ನು ಹಾಕ್ಕೊತೀನಿ. ಹುಳಿ ಬೇಕಲ್ವಾ, ನಾವು ಅದಕ್ಕೆ ನಿಂಬೆಹಣ್ಣು ಮಾರ್ಕೆಟಿಂದ ತಂದಿರತಕ್ಕಂಥ ಎರಡು ನಿಂಬೆಹಣ್ಣು, ಎರಡು ಹೋಳು ನಿಂಬೆಹಣ್ಣನ್ನು ನಾನು ಇದಕ್ಕೆ ಹಾಕಿ ಸೇರಿಸ್ಕೊಳ್ತೀನಿ. ತುಂಬ ಟೇಸ್ಟ್ ಬರುತ್ತೆ. ನಾರ್ಮಲಾಗಿ ಹಾಕ್ತೀವಿ, ಇದು ಕೂಡ ಸೇಮ್ ಇದೇ ಥರ ನಿಂಬೆಹಣ್ಣು ಒಂದು ಸ್ವಲ್ಪ ಹಣ್ಣಿನ ರೂಪದಲ್ಲಿದ್ದರೆ ಚೆನ್ನಾಗಿರುತ್ತೆ. ಕಾಯಾದರೆ ಅಷ್ಟೊಂದು ಇದು ಬರೋದಿಲ್ಲ. ಅದಕ್ಕೋಸ್ಕರ ಹಾಕ್ಕೊಂಡು ಒಂದು ಸ್ವಲ್ಪ ಹಣ್ಣಿನ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಹಾಕಿದ್ದೀನಿ ಎರಡು ಹೋಳು ನಿಂಬೆಹಣ್ಣನ್ನು ಹಾಕಿದ್ದೀನಿ ಇದಕ್ಕೆ. ಹಾಕ್ಬಿಟ್ಟು ನಾನು ನೋಡ್ತಿದ್ದಾರೆ ಯಾವ ರೀತಿಯಾಗಿ ನಾನು ಅದು ಒಗ್ಗರಣೆ ರೆಡಿ ಆಗ್ತಾಯಿದೆ. ಇನ್ನೇನು ಆಲ್ಮೋಸ್ಟ್ ನಾವು ಹತ್ರ ಬಂದಿದ್ವಿ, ಒಗ್ಗರಣೆ ರೆಡಿ ಆಯಿತು ಅನ್ನೋ ಹತ್ತತ್ರ ಬಂದಿದ್ವಿ. ತುಂಬ ಚೆನ್ನಾಗಿ ಇದು ಮೂಡಿ ಬಂದಿದೆ. ಇವಾಗಲೇ ನಮಗೆ ಅದ್ರ ಸೊಗಸು ಕಾಣ್ತಿದೆ. ಇದಕ್ಕೆ ನಾನು ಸ್ವಲ್ಪ ಅರಿಶಿಣ ಪೌಡರ್, ಅರಿಶಿಣದ ಪುಡಿಯನ್ನು ನಾನು ಸೇರಿಸಿಕೊಳ್ಳುತ್ತಾ ಇದ್ದೇನೆ. ಈ ಸೇರಿಸಿಕೊಂಡು ಸ್ವಲ್ಪ ಹಾಕ್ಕೊಳ್ಳಿ. ಅದು ಯಾವ ರೀತಿ ಯಾವ ರೀತಿ ಚಿತ್ರಾನ್ನ ಅವಲಕ್ಕಿ ನಾರ್ಮಲಾಗಿ ಯಾವ ರೀತಿ ಹಾಕ್ತೀರೋ ಅದೇ ರೀತಿ ಹಾಕಬೇಕಾಗ್ತದೆ. ಹಾಕ್ಬಿಟ್ಟು ಒಂದು ಸ್ವಲ್ಪ ನೀವು, ಏಕೆಂದರೆ ಇದು ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ತುಂಬ ಕಲರ್ ಕೊಡುತ್ತದೆ, ಟೇಸ್ಟ್ ಕೂಡ ಕೊಡುತ್ತದೆ. ಹಾಕ್ಕೊಂಬಿಟ್ಟು ಹೀಗೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಒಗ್ಗರಣೆ ಚೆನ್ನಾಗಿ ಕಲಸಿ ಕಲಸಿ ಇದ್ದರೆ ತುಂಬ ಅದು ಎಲ್ಲ ಒಗ್ಗರಣೆ ಅಂಶಗಳು ಎಲ್ಲದರೊಳಗೆ ಸಮಪಾಲವಾಗಿ ಸಮಭಾಗವಾಗಿ ಸೇರಿಕೊಳ್ಬೇಕು. ಈಗ ಕೊತ್ತಂಬರಿ ಸೊಪ್ಪನ್ನು ನಾನು ಹಾಕ್ತಿದ್ದೀನಿ. ಇದು ಕೊತ್ತಂಬರಿ ಸೊಪ್ಪು ತುಂಬ ಚೆನ್ನಾಗಿರುತ್ತದೆ, ರುಚಿಯನ್ನು ಕೊಡ್ತಕ್ಕಂಥದ್ದು, ನಾಲಿಗೆಗೆ ಹದವನ್ನು ಕೊಡ್ತಕ್ಕಂಥದ್ದು. ಇದನ್ನ ಹಾಕ್ಕೊಬಿಟ್ಟು ಅದು ಕೂಡ ಸೇರಿಸ್ಕೊಳ್ಬೇಕಾಗ್ತದೆ ಫ್ರೆಂಡ್ಸ್. ಈಗ ಸೇರಿಸ್ಕೊಂಡು ಕಲಸ್ ಕಲಸಿ ಒಂದು ಎರಡು ನಿಮಿಷ ಬಿಡಬೇಕು. ಒಂದು ಎರಡು ಮೂರು ನಿಮಿಷ ಬಿಟ್ಟು ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಇದೆಯಲ್ಲ, ನೀವು ಸಣ್ಣ ಉಪ್ಪು ಹಾಕ್ಕೊಂತಿದ್ದೀನಿ ನೋಡಿ, ಎರಡು ಚಮಚ ಸಣ್ಣ ಉಪ್ಪನ್ನು ಸೇರಿಸ್ಕೊತಿದ್ದೀನಿ. ಉಪ್ಪು ಹಾಕ್ಕೊಂಡು ನೀವು ನಿಮಗೆ ಟೇಸ್ಟ್ ನೋಡಿ ಒಂದು ಸ್ವಲ್ಪ ತಗೊಂಡು ಅದನ್ನ ಟೇಸ್ಟ್ ಮಾಡಿ ನೋಡಿ, ನಿಮಗೆ ಯಾವ ರೀತಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಉಪ್ಪು ಹಾಕ್ಕೊಳ್ಳಿ.
ಇದೇ ಥರ ತುರಿಬೇಕು.
ನೀವು ಯಾವ ರೀತಿ ಒಗ್ಗರಣೆ ಎಷ್ಟಿದೆ ಅಂತ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ ಸ್ನೇಹಿತರೆ.
ಹ್ಞೂ
ಹಿಂಗೆ ಹಾಕ್ಕೊಂಡು ನೀವು ಸ್ವಲ್ಪ ಚೆನ್ನಾಗಿ ಅದನ್ನ ಅಲ್ಲಾಡಿಸ್ಬಿಟ್ಟು ಕಲಸಿ.
ಹೀಗೆ ಚೆನ್ನಾಗಿ ತೊಳಿಬೇಕಂತ ನಾನು ಹೇಳ್ತೀನಿ.
ಈಗ ನೋಡಿ, ಅವಲಕ್ಕಿ ನಾನು ಚಿಕ್ಕ ಅವಲಕ್ಕಿನ ಯೂಸ್ ಮಾಡ್ತಿದ್ದೀನಿ.
ಗೋಲ್ಡ್ ಸ್ನೇಹಿತರೆ, ಅದನ್ನು ಮಾಹಿತಿ ಕೊಟ್ಟು ಕ್ಲೀನಾಗಿ
ಅವಲಕ್ಕಿನ ಚೆನ್ನಾಗಿ ತೊಳೀರಿ, ಚೆನ್ನಾಗಿ ಒಳ್ಳೆ ನೀರಿನಿಂದ ತೊಳಿಬೇಕಾಗ್ತದೆ. ಒಳ್ಳೆ ನೀರಿನಿಂದ ಅದನ್ನ ಒಂದು ಅಥವಾ ಎರಡು ಸಾರಿ ಅದನ್ನ ಚೆನ್ನಾಗಿ ತೊಳೆದು ಅದಕ್ಕಿರ್ತಕ್ಕಂಥ ಏನಾದರೂ ಡಸ್ಟು ಏನಾದರೂ ಇತ್ತಪ್ಪ ಅಂದರೆ ಅದನ್ನು ನೀವು ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಯೂಸ್ ಮಾಡೋಕ್ಕಾಗುತ್ತದೆ.
ಚೆನ್ನಾಗಿ ತೊಳೆದು.
ಬಸ್ದು ಅದನ್ನೆಲ್ಲ ಕ್ಲೀನಾಗಿ ಒಂದರಿಂದ ಎರಡು ಸಾರಿ ಬಸ್ದು ಅದನ್ನ ಕ್ಲೀನ್ ಮಾಡಿ ಯೂಸ್ ಮಾಡಿ. ಅದಕ್ಕೇನು ಮಾಡ್ತೀವಿ, ಬಸ್ದ ನಂತರ ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಒಳ್ಳೆ ನೀರು ಹಾಕ್ಕೊಂಡು ಮತ್ತು ಅದಕ್ಕೆ ಉಪ್ಪು ಹಾಕಿ ಹೋಗುತ್ತೆ. ಇದು ನೋಡಿ, ನಾನು ಬಸಿದ್ದೀನಿ ಬಸ್ತಿದ್ದೀನಿ ಈಗ ಅವಲಕ್ಕಿನ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಇವಾಗ ನೋಡಿ, ನಮಗೆ ಒಗ್ಗರಣೆ ಕಾಣ್ತಿದೆ. ಒಗ್ಗರಣೆ ಯಾವ ರೀತಿ ಒಂದು ಸೈಡಲ್ಲಿ ಒಗ್ಗರಣೆ ಯಾವ ರೀತಿ ರೆಡಿಯಾಗಿರ್ತಕ್ಕಂಥದ್ದನ್ನ ತೋರಿಸ್ತಿದ್ದೀನಿ. ಒಗ್ಗರಣೆ ತುಂಬ ಚೆನ್ನಾಗಿ ರೆಡಿಯಾಗಿದೆ, ತುಂಬ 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 ಚೆನ್ನಾಗಿದೆ ಸ್ನೇಹಿತರೆ. ನೀವು ಕೂಡ ಈ ನೋಡ್ತಿದ್ದೀರ ಸ್ಕ್ರೀನಲ್ಲಿ ಯಾವ ರೀತಿಯಾಗಿದೆ, ಕಲರ್ ಕೂಡ ಬಂದಿದೆ, ಟೇಸ್ಟ್ ಕೂಡ ಇದೆ. ಯಾವ ರೀತಿ ಅವಲಕ್ಕಿಯ ಕಣಗಳು, ಯಾವ ರೀತಿ ಅವಲಕ್ಕಿ ಕಾಳುಗಳು ತನ್ನ ಸ್ವಾದವನ್ನೆಲ್ಲ ಹೀರ್ಕೊಂಡಿದೆ ಒಗ್ಗರಣೆಯಿಂದ, ಸವಿಯಲು ಸಿದ್ಧವಾಗಿದೆ. ನೀವು ಇದಕ್ಕೆ ಅವಲಕ್ಕಿನ ಹಾಕ್ಬೋದು ಅಥವಾ ರೈಸ್ ಏನಾದರೂ ಉಳಿದಿದ್ರೆ ಚಿತ್ರಾನ್ನ ಕೂಡ ಮಾಡ್ಬೋದು. ನೀವು ಏನನ್ನು ಹಾಕ್ತಿದ್ದೀರೋ ಅದರಲ್ಲಿ ವಿಲೀನವಾಗಿರ್ತಕ್ಕಂಥದ್ದು ಆಗುವಂತಹ ಒಗ್ಗರಣೆ ಸ್ನೇಹಿತರೆ. ನಾನು ಅವಲಕ್ಕಿ ಹಾಕೋದ್ರಿಂದ ಅವಲಕ್ಕಿ ತಿಂಡಿ ಆಗುತ್ತದೆ, ಆದರೆ ಅನ್ನವನ್ನು ಹಾಕಿದರೆ ಅದು ಚಿತ್ರಾನ್ನವಾಗುತ್ತದೆ. ನೀವು ನೋಡ್ತಿದ್ದೀರಾ ವಿಡಿಯೋದಲ್ಲಿ ಯಾವ ರೀತಿ ನೋಡಿ.
ಯಾಕನ?
ನಾನು ಇವಾಗ ಅವಲಕ್ಕಿ ಏನು ತಗೊಂಡಿದ್ನಲ್ಲ, ಅದಕ್ಕೆ ಒಂದು ಸ್ವಲ್ಪ ಒಳ್ಳೆ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಬೇಕು.
ಹ್ಞೂ
ಉಪ್ಪು ಹಾಕ್ಕೊಂಡು ಅದು ಒಂದು ಸ್ವಲ್ಪ ಟೇಸ್ಟ್ ಇರುತ್ತದೆ ಅಂತಕ್ಕಂಥದ್ದು ನಮ್ಮ ಒಂದಿದು. ಈಗ ನೋಡಿರ, ಒಗ್ಗರಣೆ ರೆಡಿಯಾಗಿದೆ. ಈ ಒಗ್ಗರಣೆ ಏನು ರೆಡಿಯಾಗಿರ್ತಕ್ಕಂಥದ್ದು ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೀವು ಕೂಡ ಬಂದು ಇವತ್ತೇ ಟ್ರೈ ಮಾಡ್ಬೋದು. ನಾವು ನೋಡಿ ಅವಲಕ್ಕಿಯನ್ನು ಇವಾಗ ನೀರನ್ನು ಬಸಿದು ಈ ಅವಲಕ್ಕಿಯನ್ನು ಯಾವ ರೀತಿ ಹಾಕ್ತಿದ್ದೀನಿ ಈಗ ಹಾಕ್ಬಿಟ್ಟು ಮೇಲೆ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನ ಕಲಕಬೇಕಾಗ್ತದೆ.
ಅವಲಕ್ಕಿ ಒಂದು ಎರಡು ಕೆ ಜಿ ಎಷ್ಟು ಹಾಕಿಲ್ಲ ಅವಲಕ್ಕಿ?
ನೋಡಿ, ನಾವು ಇಬ್ಬರಿಗೆ ಇಬ್ಬರಿಗೆ ಅಂತಕ್ಕಂಥ ಮಾಡಿರ್ತಕ್ಕಂಥದ್ದು ಅವಲಕ್ಕಿನ ಇಬ್ಬರಿಗೆ ಸ್ವಲ್ಪ ತೊಗೊಂಡಿದ್ದೀವಿ. ಕಾಲು ಅರ್ಧ ಕೆ ಜಿಯಲ್ಲಿ ನೀವು ಎರಡು ಪಟ್ಟು ಮಾಡ್ಕೊ ಹೋದ್ರೆ, ನೀವು ಮನೆಯಲ್ಲಿ ನಾಲ್ಕು ಜನ ಇದ್ದರೆ ಅರ್ಧ ಕೆ ಜಿ ಆರಾಮಾಗಿ ಮಾಡ್ಕೊಂಡು ಅಷ್ಟು ಹೊಟ್ಟೆ ತುಂಬ ಉಣ್ಬೋದು.
ಹ್ಞೂ
ಹೊರಗಡೆ ನೀವು ಅದೇ ಹೋದರೆ ಅರವತ್ತು ಎಪ್ಪತ್ತು ರೂಪಾಯಿಗೆ ಕೇಳ್ತಾರೆ.
ಹ್ಞೂ
ನೀವು ಅದನ್ನೇ ಮನೇಲಿ ಮಾಡಿಕೊಂಡ್ರೆ ಎಷ್ಟು ಬೇಕೋ ಅಷ್ಟು ರುಚಿಕರವಾಗಿ ಒಂದು ಸ್ವಚ್ಛವಾಗಿ ಫುಲ್ ಊಟ ಮಾಡ್ಬೋದು ಸ್ನೇಹಿತರೆ.
ಹ್ಞೂ
ಯಾಕೆ ನೀವು ದುಡ್ಡನ್ನು ವೇಸ್ಟ್ ಮಾಡ್ಕೊತೀರ ಹೊರಗೆ?
ಅವಲಕ್ಕಿ ಎಷ್ಟು ಹಾಕಿದ್ದ?
ಈ ರೀತಿ ಸೈಂಟಿಫಿಕ್ಕಾಗಿ ಸಿಕ್ಕಾಗ ಈ ಥರ ಒಳ್ಳೊಳ್ಳೆ ಪದಾರ್ಥಗಳನ್ನ ಟ್ರೈ ಮಾಡಿ ಒಳ್ಳೆ ಊಟವನ್ನು ಮಾಡಿರ್ತಕ್ಕಂಥದ್ದು ನಾವು ನಿಮಗೆ ಹೇಳ್ ಹೇಳ್ತಿದ್ದೀನಿ, ಸಜೆಸ್ಟ್ ಮಾಡ್ತಿದ್ದೀನಿ.
ಹ್ಞೂ ಹ್ಞೂ
ನೋಡಿ, ಹಾಕಿ ಅವಲಕ್ಕಿ ಹಾಕಿ ನಾನು ಹೆಂಗೆ ಕಲಿಸ್ತಿದ್ದೀನಿ, ಕ್ಲೀನಾಗಿ ಕ್ಲೀನಾಗಿ ಎಲ್ಲ ಚೋಟ ತಗೊಂಡು ಎಲ್ಲ ಕ್ಲೀನಾಗಿ ನೋಡಿ ಕಲಿಸ್ಬೇಕು. ನಾನು ಸ್ವಲ್ಪ ನಿಂಬೆ ಉಳಿಸಿದ್ದೆ, ಅದನ್ನೊಂದು ಸ್ವಲ್ಪ ಮೇಲೆ ಹಾಕ್ಕೊತೀನಿ ರುಚಿ ಬರಲಿ ಅಂತೇಳ್ಬಿಟ್ಟು. ನೋಡಿ, ಕ್ಲೀನಾಗಿ ರೆಸಿಪಿ ರೆಡಿ ಆಗ್ತಿದೆ. ಕ್ಲೀನಾಗಿ ಕಲಸಿಬಿಟ್ಟು ಯಾವ ರೀತಿ ಚಿತ್ರಾನ್ನ ಕಲಿಸ್ತೀರೋ ಅದೇ ರೀತಿ ಕಲಿಸ್ಬೇಕು.
ಅವಲಕ್ಕಿ.
ಕ್ಲೀನಾಗಿ ಕಲಿಸಿದ್ದೀನಿ. ಈಗ ಯಾವ ರೀತಿ ರೆಡಿಯಾಗಿದೆ, ತುಂಬ ಸುವಾಸನೆ ಬರ್ತಿದೆ ಸ್ನೇಹಿತರೆ.
ನೋಡಿ, ಎಲ್ಲ ರೆಡಿಯಾಗಿದೆ. ಇನ್ನೇನು ಸವಿಯಲು ಸಿದ್ಧವೇನೋ ಅನ್ನೋ ಥರ ಈಗ ಆಗಿದೆ. ನೋಡಿ, ನೋಡ್ತಿದ್ದೀರಾ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನೀವು ಇವಾಗಲೇ ಇದನ್ನ ಟ್ರೈ ಮಾಡಿ, ಮನೆಯಲ್ಲಿ ಟ್ರೈ ಮಾಡ್ಬೋದು ನೀವು. ಇವತ್ತು ಟ್ರೈ ಮಾಡಿ ನೀವು ತಿನ್ನಿ. ಚಿತ್ರಾನ್ನನಾದ್ರು ಮಾಡ್ಕೊಳ್ರಿ, ಅವಲಕ್ಕಿನಾದ್ರು ಮಾಡ್ಕೊಳ್ರಿ, ಇದು ಉಪ್ಪಿಟ್ಟು ಕೂಡ ಮಾಡ್ಕೋಬೋದು. ಉಪ್ಪಿಟ್ಟು ಬೇರೆ ಥರ ಬರ್ತದೆ, ಮುಂದಿನ ದಿನಗಳು ತೋರಿಸ್ತೀನಿ. ನೋಡಿ ಯಾವ ರೀತಿಯಾಗಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ನಮ್ಮ ಮನೆಯಲ್ಲಿ ಮಾಡಿದ ಅವರೆಕಾಳು ಅವಲಕ್ಕಿ. ಅವರೆಕಾಳು ಅವಲಕ್ಕಿ ನೋಡ್ತಿದ್ದೀರಲ್ಲ, ತುಂಬ ಚೆನ್ನಾಗಿದೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ತುಂಬ ಈಸಿ ಮೆಥಡ್ ಕೂಡ ಮಾಡೋದು, ನಿಮ್ಮ ಮನೆಯಲ್ಲೇ ಮಾಡಿಕೊಡು. ಅವಲಕ್ಕಿ ಸೀಸನ್, ಅವರೆಕಾಳು ಸೀಸನ್ ಆಗಿರೋದ್ರಿಂದ ನೀವು ಇದನ್ನು ಟ್ರೈ ಮಾಡಿ ಮಸ್ಟ್. ಮತ್ತೆ ನೀವು ಬೇ ವಯಸ್ಕಲ್ಲಿ ಮಾಡ್ತೀನಪ್ಪ ಅಂದರೆ ಅವ್ರು ಸಿಗ್ತವೆ, ಆದರೆ ಸೀಸನಲ್ ಅವ ಅವರೆಕಾಳು ಆಗಿರೋದಿಲ್ಲ. ಓಕೆ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇದೇ ಥರ ವೀಡಿಯೋಗಳನ್ನು ನಾವು ಅಪ್ಲೋಡ್ ಮಾಡ್ತಿದ್ದೇವೆ. Thank you, ಧನ್ಯವಾದಗಳು.